ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಿಮ್ಮನ್ನು ಒಂದೊಳ್ಳೆ ನರ್ಸರಿ ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ ಹೋಗೋಣ ಒಳಗಡೆ, ನರ್ಸರಿ ಒಳಗಡೆ. ನೋಡಿ, ಇಲ್ಲಿ ಸ್ಟಾರ್ಟಿಂಗೇನೆ ಮರ್ಗ ಗಿಡ ಮತ್ತು ದವನ ಮತ್ತು ಕಾಕ್ಟ ಗಿಡ ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಮತ್ತು ಗುಲಾಬಿ ಗಿಡ ಇಂಥದ್ದೆಲ್ಲ ಗಿಡಗಳನ್ನು ಸಹ ಇಟ್ಟಿದ್ದಾರೆ. ಇನ್ನು ಶೋ ಗಿಡಗಳು ಮತ್ತು ಹಣ್ಣಿನ ಗಿಡಗಳು ತುಂಬ ಚೆನ್ನಾಗಿದೆ ಈ ನರ್ಸರಿ, ಚೆನ್ನಾಗೂ ಇಟ್ಟಿದ್ದಾರೆ. ನೋಡಿ ಇಲ್ಲಿ ಅದೇ ನಾನೊಂದು ವಿಡಿಯೋ ಹಾಕಿದ್ದೆ ನೋಡಿ, ಸಣ್ಣ ಸಣ್ಣ ಕಟಿಂಗಿಂದ ಅವರು ಯಾವ ಥರ ಬೆಳೆಸ್ತಾರೆ ಅಂತ. ಆ ಥರ ಬೆಳೆಸೋಕ್ಕೆ ಅಂತ ಅವರು ಅಲ್ಲಿ ಕವರೆಲ್ಲ ಮುಚ್ಚಿಟ್ಟಿದ್ದಾರೆ. ಇದು ಅಷ್ಟೇ ಶೋ ಗಿಡಗಳು. ಗಿಡ ಎಷ್ಟು ಅಂತ ಕೇಳಿದೆ, ಐವತ್ತು ರೂಪಾಯಿ ಅಂದರು. ಅದೆಲ್ಲ ಬೀಜ ಥರ ಆಗ್ಬಿಟ್ಟಿತ್ತು, ಹಾಗಾಗಿ ನಾನು ತಗೊಳ್ಳಿಲ್ಲ. ಇದು ನೋಡಿ ಬೆಣ್ಣೆ ಹಣ್ಣಂತೆ, ಅಂದರೆ ಹಣ್ಣು, ಅದು ಹಣ್ಣಿನ ಗಿಡದ ಹತ್ರ ಅಲ್ಲಿ ರೇ ಇದು ಹೆಸರೆಲ್ಲ ಹಾಕ್ಬಿಟ್ಟಿರ್ತಾರೆ, ಎಷ್ಟು ಯಾವ ಹಣ್ಣು ಏನು ಅಂತ ಎಲ್ಲ ಹೆಸ್ರು ಹಾಕಿರ್ತಾರೆ. ಯಾಕೆಂದರೆ ನಮಗೆ ಗೊತ್ತಾಗದೇ ಇದ್ದಾಗ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೆಸ್ರು ಹಾಕಿರ್ತಾರೆ. ಚೆನ್ನಾಗಿದೆ ನರ್ಸರಿ. ಒಂದೊಂದು ಗಿಡದ ಹತ್ರನೂ ಒಂದೊಂದು ಹೆಸ್ರು ಸಹ ಹಾಕಿರ್ತಾರೆ. ಮತ್ತು ನೋಡಿ ಇದೆಲ್ಲ ಒಂಥರ, ಇದೇ ಒಂಥರ ಶೋ ಗಿಡಗಳು ಈ ಥರದ್ದೆಲ್ಲ ಇದೆ. ಅಂದರೆ ಎಲ್ಲ ಥರ ಗಿಡಗಳು ಇದೆ, ಶೋ ಗಿಡಗಳು ಮತ್ತು ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು ಪ್ರತಿಯೊಂದು ಇದೆ. ನೋಡಿ ಇದೂ ಅಷ್ಟೇ ಎಷ್ಟು ಚೆನ್ನಾಗಿದೆ. ಇದೊಂಥರ ಶೋ ಗಿಡ. ಅಂದರೆ ನಮಗೆ ಯಾವ ಗಿಡ ಬೇಕು ಆ ಗಿಡ ಎಲ್ಲ ಒಂದೇ ನರ್ಸರಿನಲ್ಲೇ ಸಿಗುತ್ತೆ. ಇಂಥ ಗಿಡ ಇಲ್ಲ ಅನ್ನೋ ಥರ ಏನಿಲ್ಲ, ಎಲ್ಲ ಗಿಡಗಳನ್ನು ಸಹ ಸಿಗುತ್ತೆ. ನೋಡಿ ಇದು ರೋಸ್ ಗಿಡ. ರೋಸ್ ಗಿಡಗಳನ್ನು ಚೆನ್ನಾಗಿದೆ. ಅಂದರೆ ಹೂವೆಲ್ಲ ಅರಳಿ ಎಲ್ಲ ಒಣಗೋದಂಗೆ ಆಗ್ಬಿಟ್ಟಿದೆ. ಅಂದರೆ ಇವರು ಬೇರೆ ಕಡೆಯಿಂದ ತರಿಸ್ತಾರಂತೆ ಗಿಡಗಳೆಲ್ಲನೂ. ಅವರು ಓನರ್ ಇರಲಿಲ್ಲ, ಅವ್ರು ಕೆಲಸ ಮಾಡೋರಿದ್ದರು, ಅವರು ಹೇಳಿದ್ರು. ನೋಡಿ ಇದೆಲ್ಲ ದಾಸವಾಳ. ದಾಸವಾಳನೂ ಅಷ್ಟೇ, ಕೆಲವೊಂದು ನಾಟಿ ದಾಸವಾಳನೂ ಇತ್ತು ಮತ್ತು ಹೈಬ್ರಿಡ್ ದಾಸವಾಳನೂ ಇತ್ತು. ಸ್ವಲ್ಪ ಕಟಿಂಗೂ ಸಹ ಹಾಕಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ದಾಸವಾಳ ಗಿಡ ಎಲ್ಲನೂ ಒಂದು ಕಡೆ ಇಟ್ಟಿದ್ದಾರೆ. ಇನ್ನು ನೋಡಿ ಇದು ಅಷ್ಟೇ ಶೋ ಗಿಡಗಳು. ಅಲ್ಲಿ ದಾಸವಾಳ ಗಿಡ ತಗೊಳೋದಕ್ಕೆ ಅಂತ ಯಾರೋ ಒಬ್ಬರು ಬಂದಿದ್ದರು, ಅವರೂ ಸಹ ನೋಡ್ತಾ ಇದ್ರು. ನಾನೇನು ಅವ್ರದ್ದು ಪೂರ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ಏನು ಅನ್ಕೊತಾರೋ ಏನೋ ಅಂತ ಅಂದ್ಬಿಟ್ಟು ಮಾಡಲಿಲ್ಲ. ನಾನಲ್ಲಿ ಗಿಡಗಳನ್ನ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಅವರು ಕಾಲು ಮಾತ್ರ ಕಾಣಿಸಿದೆ ಅಷ್ಟೇ. ನೋಡಿ ಅವರು ಇದ್ರ ದಾಸವಾಳ ಗಿಡ ಎಲ್ಲನೂ ನೋಡ್ತಾ ಇದ್ದಾರೆ. ಅಂದರೆ ದಾಸವಾಳ ಗಿಡದಲ್ಲಿ ಹೂವು ಯಾವುದು ಇರಲಿಲ್ಲ, ಹಂಗಾಗಿ ಅವರು ಸಹ ಗಿಡ ತಗೊಳ್ಳಿಲ್ಲ. ನಾನು ದಾಸವಾಳ ಗಿಡ ಏನು ತಗೊಳ್ಳಿಲ್ಲ. ನೋಡಿ ಇದೂ ಅಷ್ಟೇ, ಇದು ಒಂಥರ ಶೋ ಗಿಡಗಳು. ಕೆಲವೊಂದು ನರ್ಸರಿಗಳಲ್ಲಿ ನಮಗೆ ಗೊತ್ತೇ ಇಲ್ಲದೆ ಇರೋಂತಹ ಗಿಡಗಳೂ ಸಹ ಸಿಗುತ್ತೆ. ಇವತ್ತು ನನಗೂ ಒಂದು ಆಶ್ಚರ್ಯವಾದಂತಹ ಗಿಡ ನೋಡಿ, ಇದು ಅಷ್ಟೇ ಮುರ್ಗ ಗಿಡ. ನೋಡಿ ಎಲ್ಲ ಬೀಜ ಆಗೋ ಥರ ಇತ್ತು, ಅದು ಹೂವು ಆಗ್ಬಿಟ್ಟಿದೆ. ಹಂಗಾಗಿ ನನಗೇನೋ ಬೇಡ ಅನ್ನಿಸ್ತು. ಅದು ರೇಟು ಸ್ವಲ್ಪ ಜಾಸ್ತಿನೇ ಅನ್ನಿಸ್ತು. ನಾನು ಕೆಲವೊಂದು ಸುಮಾರು ನರ್ಸರಿಗಳಲ್ಲಿ ಕೇಳಿದ್ದೀನಿ, ಚಿಕ್ಕ ಕವರಲ್ಲಿ ಇರೋದೇ ಇಪ್ಪತ್ತು ಮೂವತ್ತು ರೂಪಾಯಿಗೆ ಸಿಗುತ್ತೆ. ಈ ನರ್ಸರಿನಲ್ಲೂ ನನಗೆ ಕೊಡ್ತಾಯಿದ್ರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ. ಅವರು ಓನರ್ ಇರಲಿಲ್ಲ, ಆ ಕೆಲಸದವ್ರು ಇದ್ರಲ್ಲ, ಹಂಗಾಗಿ ಅವ್ರು ರೇಟ್ ಜಾಸ್ತಿ ಹೇಳಿದ್ರು. ಮತ್ತು ಇದು ಕಾಕಡ ಗಿಡ.
ಅದ್ರ ಪಕ್ಕದಲ್ಲೇ ಮಲ್ಲಿಗೆ ಗಿಡ ಎಲ್ಲ ಇಟ್ಟಿದ್ದಾರೆ. ನಾನು ಕಾಕಡ ಗಿಡ ಎರಡು ತಗೊಬಂದೆ. ಕಾಕಡ ಗಿಡ ಸ್ವಲ್ಪ ಕಡಿಮೆನೆ, ಮೂವತ್ತು ರೂಪಾಯಿ, ಹಂಗಾಗಿ ತಗೊಬಂದೆ. ಇದು ನೋಡಿ ದವನ, ದವನನೂ ಚೆನ್ನಾಗಿದೆ. ಅದನ್ನು ಐವತ್ತು ರೂಪಾಯಿ ಹೇಳಿದ್ರು, ಏನಕ್ಕೆ ಐವತ್ತು ರೂಪಾಯಿ ಅಂತ ತಗೊಳ್ಳಿಲ್ಲ. ಇದು ಪನ್ನೀರ್ ಪತ್ರೆ ಗಿಡ. ಈ ಸರಿ ಪನ್ನೀರ್ ಪತ್ರೆ ಗಿಡನೇ ಜಾಸ್ತಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಕೆಲವೊಂದು ಸತಿ ನಾನು ಹೋದಾಗೆಲ್ಲ ಈ ಗಿಡ ಸಿಗ್ತಾನೆ ಇರಲಿಲ್ಲ. ಈ ಸರಿ ಅಂತೂ ತುಂಬ ಜಾಸ್ತಿ ಹಾಕಿದ್ದಾರೆ ನೋಡಿ. ಅದರಲ್ಲೂ ಎಷ್ಟು ದೊಡ್ಡ ದೊಡ್ಡ ಗಿಡ ಇದೆ ಅಂದರೆ ಎರಡು ಮೂರು ಕಡೆ ಇಟ್ಟಿದ್ರು. ಚೆನ್ನಾಗಿದೆ ಪನ್ನೀರ್ ಪತ್ರೆ ಗಿಡ ಅಂತೂ ತುಂಬ ಚೆನ್ನಾಗಿದ್ದಾವೆ, ಹೆಲ್ದಿಯಾಗೂ ಇದ್ದಾವೆ. ನಿಮ್ಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಈ ನರ್ಸರಿ ಅಡ್ರೆಸ್ಸು ಎಲ್ಲನೂ ಲಾಸ್ಟಲ್ಲಿ ಹಾಕ್ತೀನಿ, ವಿಡಿಯೋ ಲಾಸ್ಟಲ್ಲಿ ಹೋಗಿ ತಗೊಳ್ಳಿ. ಚೆನ್ನಾಗಿದೆ ನರ್ಸರಿ, ಗಿಡಗಳು ರೇಟೂ ಪರವಾಗಿಲ್ಲ. ಅಂದರೆ ಅವರು ಓನರ್ ಇದ್ದಾಗ ಪರವಾಗಿಲ್ಲ, ಕೆಲಸದವ್ರಿಗೆ ಸಹ ಗೊತ್ತಿರೋದಿಲ್ವಲ್ಲ, ಅವ್ರು ಹತ್ತು ರೂಪಾಯಿ ಕಮ್ಮಿನೂ ಸಹ ಮಾಡೋದಿಲ್ಲ. ಅದೇ ಓನರ್ ಇತ್ತು ಅಂದರೆ ಕಮ್ಮಿ ಮಾಡಿಕೊಡ್ತಾರೆ ನಮಗೆ, ಕೆಲಸದವರು ಕಮ್ಮಿ ಮಾಡೋದಿಲ್ಲ. ನೋಡಿ ಪತ್ರೆ ಗಿಡ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗೂ ಸಹ ಇದ್ದಾವೆ, ಹೆಲ್ದಿಯಾಗೂ ಸಹ ಇದ್ದಾವೆ. ನೋಡಿ ಇವೆಲ್ಲ ಒಂಥರ ಶೋ ಗಿಡ ಮತ್ತು ಕಣಗಿಲ್ ಗಿಡ ಈ ಥರ ಎಲ್ಲ ಇತ್ತು. ಇದು ಅಡಿಕೆ ಗಿಡ ಅಂತೆ. ನಾನು ಕೇಳಿದೆ ಇದೇನು ಗಿಡ ಅಂದಿದ್ದಕ್ಕೆ ಅಡಿಕೆ ಗಿಡ ಅಂತಂದರು. ಮತ್ತು ಇದೊಂಥರ ಶೋ ಗಿಡ, ಚೆನ್ನಾಗಿದ್ದಾವೆ ಗಿಡಗಳೆಲ್ಲ, ಯಾವುದೇ ರೀತಿ ಏನು ಹಾಳಾಗಿಲ್ಲ, ಎಲ್ಲ ಗಿಡಗಳೂ ಸಹ ಚೆನ್ನಾಗಿದ್ದಾವೆ. ಅಂದರೆ ನನಗೆ ಗೊತ್ತಿರೋ ಪ್ರಕಾರ ರೇಟು ಪರವಾಗಿಲ್ಲ. ಮತ್ತು ಇದು ಪಪ್ಪಾಯಿ ಗಿಡ, ಪಪ್ಪಾಯಿ ಗಿಡನೂ ಅಷ್ಟೇ ಚೆನ್ನಾಗಿದ್ದಾವೆ. ಇದೂ ಅಷ್ಟೇ ಮೂವತ್ತು ರೂಪಾಯಿ ಸಸಿ ಅಂದರು. ನನಗೇನು ಬೇಡ ಅಂತ ಅಂದ್ಬಿಟ್ಟು, ಯಾಕೆಂದರೆ ನಮಗೆ ಕೋತಿಗಳ ಕಾಟ ಇರೋದ್ರಿಂದ ನಾನು ಹೆಚ್ಚಾಗಿ ಹಣ್ಣಿನ ಗಿಡಗಳೆಲ್ಲ ಹಾಕೋದಕ್ಕೆ ಆಗೋದಿಲ್ಲ, ಹಂಗಾಗಿ ತಗೊಂಬರ್ಲಿಲ್ಲ. ನೋಡಿ ಇದು ಅಷ್ಟೇ ವಾಸ್ತು ಗಿಡ, ಇದು ಚೆನ್ನಾಗಿದ್ದಾವೆ ನೋಡಿ, ಹೆಲ್ದಿಯಾಗೂ ಸಹ ಇದ್ದಾವೆ. ಕೆಲವೊಂದು ಗಿಡನ ಇವರೇ ಕಟ್ಟಿಂಗಿಂದನೂ ಸಹ ಬೆಳೆಸ್ತಾರಂತೆ, ಕೆಲವೊಂದು ಗಿಡಗಳನ್ನ ಇವರು ಹೊರಗಡೆಯಿಂದನೂ ತರ್ತಾರಂತೆ ಹೇಳಿದ್ರು ಅವರು. ಇವರು ಹೆಚ್ಚಾಗಿ ಹಣ್ಣಿನ ಗಿಡ ಎಲ್ಲ ದೊಡ್ಡಾಲದ ಮರದಿಂದನೇ ತಗೊಂಬರೋದು. ನಾನೊಂದ್ಸತಿ ದೊಡ್ಡಾಲದ ಮರದಲ್ಲಿ ತಗೊಂಡೆ ನೋಡಿ, ಆ ನರ್ಸರಿಯಿಂದ ಅಂತ ತಗೊಂಬರೋದು ಇವರು. ಇದೆಲ್ಲ ಬಾಳೆ ಗಿಡ ಮತ್ತು ಶೋ ಗಿಡ ಈ ಥರ ಎಲ್ಲ ಇಟ್ಟಿದ್ದಾರೆ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಜೋಡಿಸಿದ್ದಾರೆ. ಅಂದರೆ ಇವಾಗ್ಲೂ ಸ್ವಲ್ಪ ಕಟಿಂಗ್ ಎಲ್ಲ ಇಡ್ತಾಯಿದ್ರು, ಅಲ್ಲಿ ಕೆಲಸದವರೆಲ್ಲ ಇದ್ದರು, ಕಟಿಂಗ್ ಎಲ್ಲನೂ ಸಹ ಇಡ್ತಾಯಿದ್ರು. ಇಲ್ಲಿ ನರ್ಸರಿಗಳಲ್ಲಿ ಹೆಚ್ಚಾಗಿ ಕುರಿ ಗೊಬ್ಬರನೇ ಅವರು ಯೂಸ್ ಮಾಡೋದು. ಆ ಕುರಿ ಗೊಬ್ಬರನೂ ಅಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ರು, ಅದನ್ನು ಆಮೇಲೆ ತೋರಿಸ್ತೀನಿ. ನೋಡಿ ಇದೇ ಒಂಥರ ಶೋ ಗಿಡ, ಒಂದು ಚಿಕ್ಕ ಚಿಕ್ಕದು ಬೇಸನ್ ಥರ ಬರುತ್ತೆ ನೋಡಿ. ಆ ಬೇಸನ್ನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಅದು ಚೆನ್ನಾಗೂ ಸಹ ಬಂದಿದೆ ನೋಡಿ. ಇದೆಲ್ಲ ಅಡಿಕೆ ಗಿಡ ಅಂತೆ. ನಾನು ಇದೇನೋ ಏಲಕ್ಕಿ ಕಾಯಿ ಗಿಡನೋ ಏನೋ ಅಂತ ಅಂದ್ಬಿಟ್ಟು ಕೇಳಿದೆ, ಏನು ಗಿಡ ಇದು ಅಂದಿದ್ದಕ್ಕೆ ಅವರು ಅಡಿಕೆ ಗಿಡ ಅಂತ ಅಂದರು. ಈ ನರ್ಸರಿ ಓನರು ಅಷ್ಟೇ, ನಾವು ಹೋಯ್ತು ಅಂದರೆ ತುಂಬ ಚೆನ್ನಾಗೂ ಮಾತಾಡಿಸ್ತಾರೆ, ಮತ್ತು ಗಿಡಗಳ್ನು ಸ್ವಲ್ಪ ಬಾರ್ಗಿಂಗ್ ಮಾಡಿದ್ರು ಸ್ವಲ್ಪ ಕಡಿಮೆಗೂ ಹಾಕ್ಕೊಡ್ತಾರೆ. ಈ ಕೆಲಸದವ್ರು ಇರೋ ಕಾರಣ ನಮಗೆ ಈ ಸತಿ ಕ ಗಿಡಗಳು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿಲ್ಲ. ಅವರು ಏನು ರೇಟ್ ಇದೆ ಅದೇ ರೇಟಿಗೆ ಕೊಟ್ಟರು, ಏನು ಮಾಡೋಕ್ಕಾಗಲಿಲ್ಲ. ಇವು ನೋಡಿ ಕನಕಾಂಬ್ರ ಸಸಿ, ನಾನು ಹತ್ತು ರೂಪಾಯಿ ಕನಕಾಂಬ್ರ ಗಿಡ ಅಂತ ಹೇಳಿದ್ನಲ್ಲ, ಇದೇ ನರ್ಸರಿನಲ್ಲೇ ಇದನ್ನೆಲ್ಲ ಬೀಜಕ್ಕೆ ಬಿಟ್ಟಿದ್ದಾರಂತೆ ಅವರು. ಅಂದರೆ ಇದರಿಂದ ಬೀಜ ಮಾಡಿ ಬೇರೆ ಸಸಿಗಳನ್ನ ಮಾಡೋದಕ್ಕೆ ಅಂತ ಅಲ್ಲಿ ಸಸಿಗಳನ್ನೂ ಹಾಕಿದ್ದಾರೆ. ಅದಿನ್ನೂ ಒಂದೊಂದು ಗೇಣಷ್ಟುದ ಇದೆ, ಆ ದೊಡ್ಡದಾದ್ಮೇಲೆ ಅದನ್ನು ಸೇಲ್ ಮಾಡ್ತಾರಂತೆ. ಕನಕಾಂಬ್ರ ಗಿಡನ ಒಬ್ಬೊಬ್ರು ಬಂದರೆ ಒಂದೊಂದು ಸತಿ ಸಾವಿರ ಸಸಿ ತಗೊಂಡೋಗ್ತಾರಂತೆ. ಅದೇ ತೋಟಕ್ಕೆಲ್ಲ ಹಾಕ್ತಾರಲ್ಲ ಅಂಥವ್ರು ಇರ್ಬೋದು ಅನಿಸುತ್ತೆ. ನೋಡಿ ಇದರಲ್ಲೂ ಸಹ ಬೀಜಗಳು ಆಗಿದೆ. ಮತ್ತು ಇದು ಇದು ಮನೆ ಮುಂದೆ ಹಾಕ್ತಾರೆ ನೋಡಿ, ಹುಲ್ ಥರ ಗಾರ್ಡನ್ನು ಇಷ್ಟಪಡೋರು ಗಾರ್ಡನ್ ಥರ ಮನೆ ಮುಂದೆ ಹುಲ್ಲೆಲ್ಲ ಹಾಕ್ತಾರಲ್ಲ, ಅದು ಇದೆ, ಅದನ್ನು ಕೊಡ್ತಾರೆ ಅವರು. ಮತ್ತು ಇಲ್ಲಿ ಪಪ್ಪಾಯಿ ಗಿಡ ಎಲ್ಲ ಚೆನ್ನಾಗಿದೆ, ಮರ್ಗ ಗಿಡ, ಪಪ್ಪಾಯಿ ಗಿಡ, ಮತ್ತು ಇದು ಪನ್ನೀರ್ ಪತ್ರೆ, ಇದೆಲ್ಲ ಚೆನ್ನಾಗಿದ್ದಾವೆ. ಅವರು ಕೆಲಸದವ್ರು ಇದ್ರಲ್ಲ, ಅವರು ಹಿಂದಿಯವರು, ಅವ್ರ ಮಗಳು ನೋಡಿ, ಆ ಕೆಲಸದವ್ರ ಮಗಳು ಆ ಹುಡುಗಿ. ನಾನು ಆ ಹುಡುಗಿನೂ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ನೋಡಿ, ಇಲ್ಲೆಲ್ಲ ಕನಕಾಂಬ್ರ ಸಸಿ ಎಲ್ಲ ಇಟ್ಟಿದ್ದ. ಅಂದರೆ ನರ್ಸರಿನಲ್ಲಿ ಹಿಂದಿಯವ್ರು ಕೆಲ್ಸಕ್ಕೆ ಇರ್ತಾರಲ್ಲ, ಅವರಿಗೆ ಕನ್ನಡ ಬರೋದಿಲ್ಲ. ಹಂಗೆ ನಾವು ಏನು ಕೇಳಿದ್ರು ಅವ್ರಿಗೆ ಅರ್ಥ ಆಗೋದಿಲ್ಲ. ಅದೇ ಓನರ್ಗಳಿತ್ತು ಅಂದರೆ ನಮಗೆ ಎಲ್ಲನೂ ಹೇಳ್ತಾರೆ ಯಾವ ಗಿಡ ಏನು ಅಂತ. ನೋಡಿ, ಇದು ಕರ್ಬೇವಿನ ಸಸಿ. ಕರ್ಬೇವಿನ ಸಸಿಗಂತೂ ಸೂಪರಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಕರ್ಬೇವಿನ ಸಸಿ ಅಂತೂ. ಇದಿನ್ನೂ ಸಣ್ಣ ಸಣ್ಣದ ಗಿಡ, ಆ ಕಡೆನೂ ಸ್ವಲ್ಪ ದೊಡ್ಡದಿದ್ದಾರೆ ಇಟ್ಟಿದ್ದಾರೆ. ನೋಡಿ, ಇದೆಲ್ಲ ಕನಕಾಂಬ್ರ ಗಿಡ ಬೀಜ ಹಾಕಿದ್ದಾರೆ. ನೋಡಿ, ಇನ್ನೂ ಚಿಕ್ಕ ಚಿಕ್ಕ ಸಸಿ, ಇನ್ನು ಸ್ವಲ್ಪ ದೊಡ್ಡದಾಯ್ತು ಅಂದರೆ ಇದನ್ನ ಸೇಲ್ಗೆ ಇಡ್ತಾರೆ. ಆ ಇನ್ನೂ ಆ ಸೈಡ್ ಇಟ್ಟಿದ್ರು, ಅಂದರೆ ಇದು ಇದು ಬೀಜ ಹಾಕಿದಾರಲ್ಲ ಅಂದ್ಬಿಟ್ಟು ಸ್ವಲ್ಪ ಅವರು ಸೇಲ್ಗೆ ಇಟ್ಟಿಲ್ಲ ಇನ್ನು. ಇದು ದಾಸವಾಳ ಕಟಿಂಗ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಆ ದೊಡ್ಡ ದೊಡ್ಡದು ಮದರ್ ಪ್ಲಾಂಟಲ್ಲಿ ಕಟ್ ಮಾಡಿಬಿಟ್ಟು ಇವರು ಈ ಥರ ಕಟಿಂಗ್ ಇಟ್ಬಿಟ್ಟು ಸೇಲ್ ಮಾಡ್ತಾರಂತೆ. ನೋಡಿ, ಇಷ್ಟು ಚಿಕ್ಕ ಸಸಿಗೆನೆ ಅವರು ಇದನ್ನ ಹಾಕಿದ್ದಾರೆ ಗೊಬ್ಬರನ. ಯಾವ ಗೊಬ್ಬರ ಅಂದರೆ ಡಿ ಎ ಪಿ ಹಾಕಿದ್ದಾರೆ ನೋಡಿ. ಇದು ಅಷ್ಟೇ ಕರ್ಬೇವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ, ಹೆಲ್ದಿಯಾಗೂ ಇದೆ ಕರ್ಬೇವಿನ ಗಿಡಗಳಂತೂ. ನೋಡಿ ಖುಷಿ ಆಯಿತು ನನಗೆ. ನನ್ನ ಗಾರ್ಡನ್ ಎಲ್ಲಿದೆ, ಹಂಗಾಗಿ ನಾನೇನು ತಗೊಂಡು ಬರಲಿಲ್ಲ. ನೋಡಿ, ಇಲ್ಲಿ ಕುರಿ ಗೊಬ್ಬರ, ನರ್ಸರಿಯಲ್ಲಿ ಹೆಚ್ಚಾಗಿ ಬಳಸೋದೇ ಕುರಿ ಗೊಬ್ಬರ. ಹಂಗಾಗಿ ನಾನು ಸ್ವಲ್ಪ ಕುರಿ ಗೊಬ್ಬರನ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕುರಿ ಗೊಬ್ಬರ ಬಳಸೋದ್ರಿಂದ, ಗಿಡಗಳು ಹೆಲ್ದಿಯಾಗೂ ಇರುತ್ತೆ. ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅವ್ರು ಹಿಂದಿಯವರು, ಅವರು ಚಿಕ್ಕ ಚಿಕ್ಕ ಕವರಿಗೆಲ್ಲನೂ ತುಂಬ್ತಾ ಇದ್ರು ಕುರಿ ಗೊಬ್ಬರ ಮತ್ತು ಮಣ್ಣು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತುಂಬ್ತಾ ಇದ್ರು. ನೋಡಿ, ಇದೆಲ್ಲ ಹಣ್ಣಿನ ಗಿಡ. ಈ ಸೈಡ್ ಬಂತು ಅಂದರೆ ಹಣ್ಣಿನ ಗಿಡ. ಒಂದೊಂದು ಹಣ್ಣಿನ ಗಿಡದ ಮೇಲೂ ನೋಡಿ ರೇ ಅದು ಹೆಸ್ರು ಹಾಕಿದ್ದಾರೆ. ವಾಟರ್ ಆ್ಯಪಲ್ಲು, ಈ ಥರ ಮಾವಿನ ಹಣ್ಣು, ಸೀಬೆ ಹಣ್ಣು, ಈ ಥರ ಒಂದೊಂದು ಹೆಸರು ಇಟ್ಟಿದ್ದಾರೆ. ಹಣ್ಣಿನ ಗಿಡಗಳೆಲ್ಲ ಸ್ವಲ್ಪ ರೇಟೇನೆ. ನಾನು ಅಂಜೂರ ಹಣ್ಣು ಇದನ್ನೆಲ್ಲ ಕೇಳಿದ್ದಕ್ಕೆ ಅವರು ಟೂ ಹಂಡ್ರೆಡ್ ಹೇಳಿದ್ರು. ಅದೇ ಹೇಳಿದ್ನಲ್ಲ, ಅವರು ಓನರ್ ಇರಬೇಕು. ಓನರ್ ಇದ್ದಾಗ ನೀವು ಹೋಗಿ ತಗೊಳ್ಳಿ, ಕೆಲಸದವ್ರು ಇದ್ದಾಗ ಹೋದರೆ ನಮಗೆ ಅವರು ಕಡಿಮೆಗಂತೂ ಕೊಡೋಲ್ಲ. ಅವ್ರು ಏನೇ ರೇಟ್ ಹೇಳಿರ್ತಾರೋ ಆ ರೇಟಿಗೆ ಕೊಡೋದು ಅವರು. ಈ ಕಡೆ ಎಲ್ಲ ಸ್ಟಾರ್ ಫ್ರೂಟ್ಸು, ಮಾವಿನ ಗಿಡ, ಮತ್ತು ದಾಳಿಂಬೆ ಗಿಡ, ಸಪೋಟ, ಈ ಥರ ಎಲ್ಲ ಇಟ್ಟಿದ್ದಾರೆ. ಹಣ್ಣಿನ ಗಿಡಗಳು ಯಾವ್ಯಾವ ಹಣ್ಣಿನ ಗಿಡ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ನಮಗೆ ಬೇಕಿತ್ತು ಅಂದರೆ ಆ ಹಣ್ಣಿನ ಗಿಡ ನೋಡಿ ತಗೋಬೋದು. ಅಂದರೆ ಹಣ್ಣಿನ ಗಿಡ ಎಲ್ಲನೂ ಚೆನ್ನಾಗಿದ್ದಾವೆ ನೋಡಿ. ಮಾವಿನ ಹಣ್ಣಿನ ಗಿಡ ಎಲ್ಲ, ಅದರಲ್ಲೂ ಸ್ವಲ್ಪ ಕಾಯಿಗಳು, ಹೂವು ಎಲ್ಲ ಇತ್ತು. ಮತ್ತು ಸಪೋಟ ಗಿಡದಲ್ಲೂ ಅಷ್ಟೇ, ಅದರಲ್ಲೂ ಒಂದೊಂದು ಕಾಯಿ ಎಲ್ಲ ಬಿಟ್ಟಿದ್ದಾವೆ. ಅದರಲ್ಲೂ ಮತ್ತು ಇನ್ನೊಂದು ಮೊಟ್ಟೆ ಹಣ್ಣಂತೆ, ನಾನು ಇದೇ ಫಸ್ಟ್ ಟೈಮು ನೋಡಿರೋದು ಅದು ಮೊಟ್ಟೆ ಹಣ್ಣು ಅಂತ. ನೋಡಿ, ಎಲ್ಲ ಹಾಕಿದ್ದಾರೆ ನೋಡಿ ಮೊಟ್ಟೆ ಹಣ್ಣು ಅಂತ. ಅಂದರೆ ಹೇಳ್ತೀನಲ್ಲ, ನಮಗೆ ಒಂದೊಂದು ನರ್ಸರಿಗೆ ಹೋದಾಗಲೂ ಒಂದೊಂದು ಥರ ಗಿಡದ ಅನುಭವ ಆಗುತ್ತೆ. ಕೆಲವೊಂದು ಗಿಡಗಳು ನಮಗೆ ಗೊತ್ತೇ ಇರೋದಿಲ್ಲ. ಇದು ನೋಡಿ ಕಿತ್ತಳೆ ಹಣ್ಣು, ಈ ಥರ ಎಲ್ಲ ಇದ್ದಾವೆ. ಸುಮಾರು ಹಣ್ಣಿನ ಗಿಡಗಳನ್ನು ಸಹ ಇದೆ. ನಿಮಗೆ ಯಾರಿಗಾದರೂ ಬೇಕು ಅಂದರೆ ನಿಮಗೆ ಒಂದೇ ಕಡೆ ಸಿಗುತ್ತೆ. ಹೋಗಿ ನರ್ ಒಂದೇ ನರ್ಸರಿನಲ್ಲಿ ನಿಮಗೆ ಯಾವ ಗಿಡ ಬೇಕು, ಅಂಜೂರ ಹಣ್ಣಾಗಿರ್ಬೋದು, ಮಾವಿನ ಹಣ್ಣಾಗಿ, ಪ್ರತಿಯೊಂದು ಹಣ್ಣಿನ ಗಿಡಗಳೂ ಸಿಗುತ್ತೆ. ಅದರಲ್ಲೂ ಮತ್ತು ಇದು ಖರ್ಜೂರ, ಆ ಗಿಡನೂ ಇದೆ ಈ ನರ್ಸರಿನಲ್ಲಿ, ನೀವು ತಗೊಳ್ಳಿ. ಮತ್ತು ಚಕ್ಕೆ, ಲವಂಗ ಈ ಥರದ್ದು ಎಲ್ಲ ಇದ್ದಾವೆ, ತಗೋಬೋದು. ನೋಡಿ, ಇದು ಅಂಜೂರ ಗಿಡ.
ಅಂಜೂರ ಗಿಡನೂ ಅಷ್ಟೇ ಹೆಲ್ದಿಯಾಗೂ ಇದ್ದಾವೆ, ಚೆನ್ನಾಗೂ ಇದ್ದಾವೆ. ನಾನು ಕೇಳಿದೆ ಎಷ್ಟು ಅಂಜೂರ ಗಿಡ ಅಂದಿದ್ದಕ್ಕೆ ಅವರು ಟೂ ಹಂಡ್ರೆಡು ಅಂದರು. ಹಂಗಾಗಿ ನಾನೇನು ತಗೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ, ಅವರು ಓನರ್ ಇದ್ದಾಗ ಯಾವಾಗಾದರೂ ಹೋಗಿ ತಗೋಬೇಕು. ಇದೇ ನನ್ನ ಗಾರ್ಡನಲ್ಲಿ ಒಂದಿದೆ, ಇದು ಯಾವುದೋ ಗೊತ್ತಿಲ್ಲ ಈ ಗಿಡ, ಅಂದರೆ ಹೂವೆಲ್ಲ ಬಿಟ್ಟಿತ್ತು, ಹಂಗಾಗಿ ನಾನು ತೋರಿಸ್ದೆ. ಅವರು ತುಂಬ ಬ್ಯುಸಿ ಇದ್ರಲ್ಲ ಅವರು, ಹಿಂದಿ ಹುಡುಗರು ಕೆಲಸ ಮಾಡೋರು, ಹಂಗಾಗಿ ಕೆಲವೊಂದು ಹೇಳಿದ್ರು, ಕೆಲವೊಂದು ಗಿಡಗಳ ಹೆಸರು ಹೇಳಲಿಲ್ಲ. ನೋಡಿ, ಇದು ಸೀಬೆಹಣ್ಣು, ಸೀಬೆಹಣ್ಣು ಸಹ ಅದು ಮೊಗ್ಗೆಲ್ಲ ಆಗಿದೆ, ಹಂಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಒಂದೊಂದು ಸೈಡು ಒಂದೊಂದು ಹಣ್ಣಿನ ಗಿಡಗಳನ್ನೆಲ್ಲ ಜೋಡಿಸಿದ್ದಾರೆ. ಅದರಲ್ಲೂ ನನಗಂತೂ ಖರ್ಜೂರ ಗಿಡ ನೋಡಿ ನನಗೆ ತುಂಬಾ ಖುಷಿ ಆಯಿತು. ನಾನು ಆ ಗಿಡನ ಯಾವುದೋ ಶೋ ಗಿಡ ಇರಬೇಕು, ಇಲ್ಲ ಈಚಲ್ ಗಿಡ ಇರಬೇಕೇನೋ ಅಂತ ನಾನು ಹಂಗೆ ಅಂದ್ಕೊಂಡಿದ್ದೆ. ಆಮೇಲೆ ಅಲ್ಲಿ ಬೋರ್ಡ್ ಇತ್ತಲ್ಲ, ಆವಾಗ ನೋಡಿನೇ ಗೊತ್ತಾಯಿತು. ಮತ್ತು ಅಲ್ಲಿ ಕೆಲಸ ಮಾಡೋರು ಸಹ ಹೇಳಿದ್ರು ಇದು ಖರ್ಜೂರ ಗಿಡ ಅಂತ. ನೋಡಿ, ಇದು ಅದು ಸಪೋಟ ಗಿಡ. ನೋಡಿ, ಎಲ್ಲ ಒಂದೊಂದು ಬಿಟ್ಟಿದ್ದಾವೆ ಕಾಯಿಗಳು, ಅದನ್ನು ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿದ್ದಾವೆ ಹಣ್ಣಿನ ಗಿಡಗಳು, ಏನು ಅಷ್ಟೇನು ಮೋಸ ಏನಿಲ್ಲ, ಚೆನ್ನಾಗಿದ್ದಾವೆ, ಹೆಲ್ದಿಯಾಗೂ ಇದ್ದಾವೆ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದು ಇದ್ದಾವೆ. ಅಂದರೆ ಅದೇ ಸ್ವಂತ ಮನೆ ಇರೋರಾದರೆ ಇಷ್ಟೊಂದು ದೊಡ್ಡ ದೊಡ್ಡ ಗಿಡ ಎಲ್ಲ ತೊಗೊಂಡೋಗಿ ಹಾಕೋಬೋದು. ಈಗ ನಾವು ಬಾಡಿಗೆ ಮನೇಲಿರೋ ಅಂಥವ್ರು ಅಷ್ಟೊಂದು ದೊಡ್ಡದೆಲ್ಲ ತಗೊಂಡೋಗಿ ಹಾಕೊಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಗಾರ್ಡನಲ್ಲಿ ಹಣ್ಣಿನ ಗಿಡ ಬೆಳೆಸೋದಕ್ಕೆ ನಾನು ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ ಅಷ್ಟೇ. ನಿಮ್ಮೆಲ್ಲರ ಪ್ರೀತಿ ಆರೈಕೆಯಿಂದ ಆದಷ್ಟು ಬೇಗ ನಾವು ಸ್ವಂತ ಮನೆಗೆ ಹೋಗೋ ಥರ ಆಗಲಿ. ಸ್ವಂತ ಮನೆಗೆ ಹೋದಾಗ ನಾನು ಇಷ್ಟು ದೊಡ್ಡ ದೊಡ್ಡ ಹಣ್ಣಿನ ಗಿಡಗಳೆಲ್ಲ ಹಾಕಬೇಕು ಅನ್ನೋ ಆಸೆ ನನಗೂ ಇದೆ. ನೋಡಿ, ಇದರಲ್ಲೂ ಅಷ್ಟೇ ಮಾವಿನ ಹಣ್ಣು, ಏನೇನೋ ಹಣ್ಣಿನ ಗಿಡಗಳೆಲ್ಲ ಹೆಸ್ರು ಹಾಕಿದ್ದಾರೆ ಅಲ್ಲಿ. ನಿಮಗೆ ಬೇಕಿತ್ತು ಅಂದರೆ ಹೋಗಿ ತಗೋಬೋದು ನೀವು. ಅಂದರೆ ಸ್ವಲ್ಪ ರೇಟೆ ಹಣ್ಣಿನ ಗಿಡಗಳೆಲ್ಲ. ನೋಡಿ, ಲವಂಗ, ಇದು ಲವಂಗದ ಗಿಡ, ಅದನ್ನು ಸಹ ಚೆನ್ನಾಗೇ ಇದ್ದಾವೆ. ಮತ್ತು ಚಕ್ಕೆ ಗಿಡ, ಲವಂಗದ ಗಿಡ ಈ ಥರ ಇದ್ದಾವೆ. ಪ್ರತಿಯೊಂದು ಗಿಡವನ್ನು ಗಿಡನೂ ಇದೆ ಈ ನರ್ಸರಿನಲ್ಲಿ. ಕೆಲವೊಂದು ನರ್ಸರಿಗೆ ಹೋದಾಗ ಒಂದೊಂದು ಗಿಡದ್ದು ಒಂದೊಂದು ಅನುಭವ ಆಗುತ್ತೆ ನಮಗೆ. ಕೆಲವೊಂದು ಗಿಡಗಳು ನಮಗೆ ಗೊತ್ತೇ ಇರೋದಿಲ್ಲ. ಹಂಗಾಗಿ ಒಂದೊಂದು ನರ್ಸರಿನಲ್ಲಿ ಈ ಥರ ಗಿಡಗಳು ಇಟ್ಟಿರ್ತಾರ ಅನ್ನೋದು ಒಂದು ಅನುಭವ ಆಗುತ್ತೆ ನಮಗೆ. ಚಕ್ಕೆ ಗಿಡ ಮತ್ತು ಲವಂಗದ ಗಿಡ, ಖರ್ಜೂರ, ಪ್ರತಿಯೊಂದು ಗಿಡಗಳು ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಇದು ಚಕ್ಕೆ ಗಿಡ ಅಂತೆ ಇದು. ನೋಡಿ, ಅಲ್ಲೇ ಬೋರ್ಡ್ ಹಾಕಿದ್ದಾರೆ ನೋಡಿ, ಚಕ್ಕೆ ಗಿಡ ಒಂದು ಕಡೆ ಇದೆ, ಲವಂಗದ ಗಿಡ ಒಂದು ಕಡೆ ಇದೆ. ಈ ಥರ ನೋಡಿ, ಇವೆಲ್ಲ ದಾಸವಾಳ. ಅಂದರೆ ಇವೆಲ್ಲ ಮದರ್ ಪ್ಲಾಂಟ್ಗೆ ಅವರು ಇಟ್ಕೊಂಡಿದ್ದಾರಂತೆ. ಮದರ್ ಪ್ಲಾಂಟಿಂದ ಅದು ಕಟಿಂಗ್ ಮಾಡಿಬಿಟ್ಟು ಅವರು ಕಟಿಂಗ್ ನೆಟ್ಟು ಆಮೇಲೆ ಸೇಲ್ ಮಾಡೋದಂತೆ ಅವರು ಹೇಳಿದ್ರು. ಹಂಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ಸು. ಡ್ರ್ಯಾಗನ್ ಫ್ರೂಟ್ಸು ಅಷ್ಟೇ ಎಷ್ಟು ಶುದ್ಧ ಎಲ್ಲ ಬೆಳ್ಕೊಂಡಿದೆ ನೋಡಿ. ಅಂದರೆ ಒಂದು ಲೈನಲ್ಲಿ ಇಟ್ಟಿದ್ದಾರೆ ಅದನ್ನು. ಇದ್ರ ಪಕ್ಕದಲ್ಲೇ ನೋಡಿ ಖರ್ಜೂರ. ನೋಡಿ, ಇಲ್ಲಿ ಖರ್ಜೂರ. ನನಗೆ ನೋಡಿ ನಿಜಕ್ಕೂ ಇದನ್ನ ಶಾಕ್ ಆಗೋಯ್ತು. ನಾನು ಈ ಥರ ಗಿಡ ನೋಡಿದ್ದೀನಿ, ಅಂದರೆ ಖರ್ಜೂರ ಹಣ್ಣಿನ ಗಿಡ ಅಂತ ನನಗೆ ಗೊತ್ತಿಲ್ಲ. ಯಾವುದೋ ಇದು ಶೋ ಗಿಡ ಇರಬೇಕೇನೋ, ಇಲ್ಲ ಈಚಲ್ ಗಿಡ ಇರ್ಬೋದೇನೋ ಅಂತ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಡ್ತಿದ್ದೆ. ಈ ನರ್ಸರಿನಲ್ಲೇ ನನಗೆ ಗೊತ್ತಾಗಿದ್ದು. ಅದೇ ಹೇಳ್ತೀನಲ್ಲ, ಕೆಲವೊಂದು ನರ್ಸರಿಗಳಲ್ಲಿ ನಮಗೆ ಕೆಲವೊಂದೊಂದು ಅನುಭವಗಳಾಗುತ್ತೆ. ಇದೇನೋ ಹಣ್ಣು ಗೊತ್ತಿಲ್ಲ ನನಗೆ, ಇಂಗ್ಲೀಷಲ್ಲಿ ಹಾಕಿದ್ದಾರೆ, ನಿಮಗೆ ಗೊತ್ತಿದ್ದರೆ ಹೇಳಿ. ಹಂಗಾಗಿ ನನಗೆ ಅದು ಇಂಗ್ಲೀಷ್ ಅಷ್ಟು ಗೊತ್ತಾಗೋದಿಲ್ಲ. ನೋಡಿ, ಇದು ಕಾಕಡ ಗಿಡ.
ನಾನು ತಗೊಳ್ಳೋದಕ್ಕೆ ಅಂತ ಅಲ್ಲಿ ಕಾಕಡ ಗಿಡಗಳನ್ನ ನೋಡ್ತಾ ಇದ್ದೀನಿ. ಎರಡು ಗಿಡ ತಗೊಬಂದೆ. ನೋಡಿ, ಇಲ್ಲಿ ನಮ್ಮ ಯಜಮಾನ್ರು ಏನು ಮಾಡ್ತಿದ್ದಾರೆ, ನಿನ್ನ ಪಾಡಿಗೆ ನೀನು ವೀಡಿಯೋ ಮಾಡ್ಕೊಂಡು ನನ್ನೇನು ಡಿಸ್ಟರ್ಬ್ ಮಾಡಬೇಡ ಅಂತ ಅಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ಕೊಂಡು ಕುಂತಿದ್ದಾರೆ. ನಾನು ಅಲ್ಲಿ ವೀಡಿಯೋ ಮಾಡ್ಕೊಂಡು ಗಿಡಗಳೆಲ್ಲನೂ ನೋಡ್ತಾ ಇದ್ದೆ. ಇನ್ನು ಈ ಸೈಡ್ ಬಂತು ಅಂದರೆ ಇಲ್ಲಿ ಫುಲ್ಲು ದಾಸವಾಳ ಗಿಡ ಇಟ್ಟಿದ್ದಾರೆ. ಅಂದರೆ ದಾಸವಾಳ ಗಿಡ ಅಂತ ಅಂದರೆ ಫುಲ್ಲು ಎಲ್ಲ ಮದರ್ ಪ್ಲಾಂಟೆ. ನೋಡಿ, ಇದೊಂಥರ ಮಳ್ಳೆ ಹೂವು. ಮಳ್ಳೆ ಹೂವು ಅಂದರೆ ಇದರಲ್ಲಿ ಎರಡು ರೀತಿ ಇದೆ. ನಾನು ಇದ್ರ ಬಗ್ಗೆ ಒಂದು ವೀಡಿಯೋನು ಸಹ ಹಾಕಿದ್ದೀನಿ. ನೋಡಿ, ಎಷ್ಟು ಇದು ಗೊಂಚಲು ಗೊಂಚಲು ಹೂವು ಬಿಡುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಲಿನಲ್ಲಿ ಹಾಕಿದ್ದಾರೆ ಅವರು, ನರ್ಸರಿ ಬೇಲಿನಲ್ಲಿ ಹಾಕಿದ್ದಾರೆ. ಹಂಗಾಗಿ ಅದನ್ನು ತೋರಿಸ್ತಿದ್ದೀನಿ ನಿಮಗೆ ಅಷ್ಟೇ. ತುಂಬ ಚೆನ್ನಾಗಿತ್ತಲ್ಲ ಅದು, ಹಂಗಾಗಿ ತೋರಿಸ್ತಿದ್ದೀನಿ. ಇದನ್ನು ಅಷ್ಟೇ ನಾವು ಕಟಿಂಗಿಂದ ಆರಾಮಾಗಿ ಬೆಳೆಸ್ಕೊಬೋದು. ಅಂದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದು. ನೋಡಿ, ಎಷ್ಟೊಂದು ಗೊಂಚಲು ಗೊಂಚಲಾಗೂ ಸಹ ಹೂವು ಬಿಡುತ್ತೆ. ನರ್ಸರಿ ಅನ್ನಪೂರ್ಣೇಶ್ವರಿ ನರ್ಸರಿ ಅಂತ ನೀವು ಬೆಂಗಳೂರಿಂದ ಯಡಿಯೂರ್ಗೆ ಹೋಗ್ತಿರಲ್ಲ, ಆ ಹೈವೇನಲ್ಲಿ ಇರೋದು ಇದು. ಹಂಗಾಗಿ ನಾನು ಅಲ್ಲಿ ಹೈವೇ ರೋಡ್ ತೋರಿಸ್ತಾ ಇದ್ದೀನಿ. ಅಡ್ರೆಸ್ಸು ಮುಂದೆ ಬರುತ್ತೆ, ನಿಮಗೆ ಬೇಕಿತ್ತು ಅಂದರೆ ನೀವು ಹೋಗಿ ತಗೋಬೋದು. ಇದಕ್ಕೆ ಫೋನ್ ನಂಬರು ಅಂತ ಯಾವುದೇ ರೀ ಫೋನ್ ನಂಬರ್ ಇಲ್ಲ. ನೋಡಿ, ಅನ್ನಪೂರ್ಣೇಶ್ವರಿ ನರ್ಸರಿ ಅಂತ ಇದು ಹೈವೇಲಿ ಇರೋದು. ಬೆಂಗಳೂರಿಂದ ನೀವು ಇದಕ್ಕೆ ಹೋಗ್ತೀರಾ ನೋಡಿ, ಹಾಸನ್ ರೂಟ್ ಹೋಗ್ತೀರಲ್ಲ, ಅದರಲ್ಲಿ ಹೈವೇ ಹೈವೇ ರೋಡಲ್ಲಿ ಇರೋವಂಥದ್ದು. ನಿಮಗೆ ಬೇಕಿತ್ತು ಅಂದರೆ ಹೋಗಿ ತಗೋಬೋದು ನೀವು. ಮತ್ತು ಅಡ್ರೆಸ್ ಎಲ್ಲ ಹಾಕಿಲ್ಲ ಅಂತೆಲ್ಲ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಹಾಕಿದ್ದೀನಿ ನೋಡಿ. ನಾನು ಯಾವುದೇ ಒಂದು ನರ್ಸರಿ ವೀಡಿಯೋ ಮಾಡಿದ್ರು ಅಷ್ಟೇ ಅದರ ಅಡ್ರೆಸ್ಸು ಎಲ್ಲ ಹಾಕಿರ್ತೀನಿ. ಅಂದರೆ ಫೋನ್ ನಂಬರ್ ಇತ್ತು ಅಂದರೆ ಫೋನ್ ನಂಬರ್ ಹಾಕ್ತೀನಿ, ಅಡ್ರೆಸ್ ಇತ್ತು ಅಂದರೆ ನಾನು ಅಡ್ರೆಸ್ ಹಾಕಿರ್ತೀನಿ. ನೀವು ಹೋಗಿ ಚೆಕ್ ಮಾಡಿ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.